ಕಲೆಕ್ಷನ್ಸ್ಗಳನ್ನ ನಾವು ಹೊಂದಿರ್ತೀವಿ. ನಮ್ಮದು ಕೈಮಗ್ಗಗಳು ತುಂಬ ಇದೆ. ಇವತ್ತಿನ ಜನ್ರೇಷನಲ್ಲೂ ಸಹ ಕೈಮಗ್ಗ ನಡೆಸೋರ ಸಂಖ್ಯೆ ತುಂಬ ಕಮ್ಮಿ ಆಗಿದೆ. ಆದರೂ ಸಹ ನಾವು ಕೈಮಗ್ಗವನ್ನು ನಾವು ಕಾಂಬಿನೇಷನ್ಸೇ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಪ್ರತಿಯೊಂದು ಕಾಂಬಿನೇಷನ್ ಇದೆಯಲ್ಲ, ಎಲ್ಲ ಪೇಸ್ಟಿಯಲ್ ಮೇಲೆ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಸೊ ಈಗಿನ ಜನ್ರೇಷನ್ ಏನು ಕೇಳ್ತಾರೆ ಅದಕ್ಕೆ ಅಪ್ಡೇಟ್ ಆಗಿರ್ತೀವಿ ನಾವು.
ಇದು ನೋಡಿ. ಹ್ಞೂ ಪಿಸ್ತಾ ಗ್ರೀನ್ ವಿತ್ ವೈನು.
ಹೌದು, ಜನ ಕೇಳ್ತಾರೆ ನಿಮ್ಮ ಹತ್ರ ಗಿಫ್ಟ್ ಕೊಡೋದು ಐಟಮ್ ಇದೆಯಾ ಅಂತ ಸುಮಾರು ಜನ ಕೇಳಿದ್ದಾರೆ.
ಹ್ಞೂ
ಸೊ ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಸೊ ಮದುವೆಗೆ ಅಂತಂದರೆ ಎಲ್ಲ ಪ್ಯಾಕೇಜ್ ಅಂದರೆ ಗಿಫ್ಟ್ ಕೊಡೋದಕ್ಕೆ ಮತ್ತು ವರರಿಗೆ ಪಂಚೆ ಶಲ್ಯ, ಸೊ ಅದು ಸಹ ಇಲ್ಲೇ ಸಿಗುತ್ತೆ.
ಹ್ಞೂ
ನೀವು ಪ್ರತಿಯೊಂದು ಸೀರೆನೂ ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ನೀವು ಗಮನಿಸ್ಬೋದು ನೋಡಿ.
ವಾವ್. ಹ್ಞೂ ಇದೆಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ ಬರುವಂಥ ಒಂದು ಬಜೆಟ್ ಫ್ರೆಂಡ್ಲಿ ರೇಷ್ಮೆ ಸೀರೆಗಳು.
ಹೌದು ಹೌದು, ತುಂಬ ಚೆನ್ನಾಗಿದೆ. ಹೌದು,
ಹ್ಞೂ ಪಿಕಾಕ್ ಬ್ಲೂ ಅಲ್ಲಲ್ವಾ ವಿತ್ ಪಿಂಕ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಪಿಕಾಕ್ ಬ್ಲೂ ಅಲ್ಲಿ. ಸೊ ನೀವು ಬಾರ್ಡರ್ ಕಲರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಹ್ಞೂ ಹೌದು,
ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿದೆ.
ಬ್ಯೂಟಿಫುಲ್ ಆಗಿದೆ ಅಲ್ಲ ಇದು. Green with purple combination.
ಹೌದು,
ಹಾಯ್, ನಮಸ್ತೆ, welcome back to Shrigandha vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರಲ್ಲಿ ಬರುವಂಥ DIVAKAR CREATIONS ಅವರ ಬ್ಯೂಟಿಫುಲ್ ಆಗಿರುವಂಥ ಹೋಲ್ಸೇಲ್ ಸ್ಯಾರೀಸ್ ಕಲೆಕ್ಷನ್ಸ್ ನೋಡೋಣ. ಸೊ ಈ ವಿಡಿಯೋದಲ್ಲಿ ನೋಡುವಂಥ ಸ್ಯಾರೀಸ್ ಕಲೆಕ್ಷನ್ಸ್ ಏನಿದೆ ಎಲ್ಲ ಪ್ಯೂರ್ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ಆಗಿರುತ್ತೆ. ತುಂಬ ಯೂನಿಕ್ ಆಗಿರುವಂಥ ಸ್ಯಾರಿ ಕಲೆಕ್ಷನ್ಸ್ನ ವಿಡಿಯೋದಲ್ಲಿ ಕವರ್ ಮಾಡಿರ್ತಾರೆ. ಸೊ ವಿಡಿಯೋದಲ್ಲಿ ತೋರಿಸಿರೋದು ಓನ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಆಗಿರುತ್ತೆ. ಇದಷ್ಟೇ ಅಲ್ಲದೆ ಇನ್ನೂ ಸುಮಾರು ವೆರೈಟಿ ಕಲೆಕ್ಷನ್ಸ್ ಇರೋ ಹತ್ರ ಅವೈಲೇಬಲ್ ಇರುತ್ತೆ. ಸೊ ವಿಡಿಯೋದಲ್ಲಿ ಎಷ್ಟಾಗುತ್ತೆ ನಾನು ಅಷ್ಟು ಕವರ್ ಮಾಡಿರ್ತೀನಿ. ಪ್ರತಿಯೊಂದು ಸ್ಯಾರಿ ಕಲೆಕ್ಷನ್ಸ್ ಕೂಡ ನಾನು ಮೊದಲೇ ಹೇಳಿರೋ ಹಾಗೆ ತುಂಬ ಯುನೀಕ್ ಆಗುತ್ತೆ, ಕಲರ್ ಕಾಂಬಿನೇಷನ್ಸ್ ಯುನೀಕ್ ಆಗಿದೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಫ್ಯಾಬ್ರಿಕ್ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಪ್ಯೂರ್ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ನೀವು ಇಲ್ಲಿ ನೋಡ್ಬೋದು. ಇರೋದ್ರ ನೋಡೋದಾದ್ರೆ ನಿಮಗೆ ಆನ್ಲೈನ್ ಶಾಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ. Single piece courier world wide ಕೂಡ ಕೊರಿಯರ್ ಮಾಡ್ತಾರೆ. ಸೊ ಇದ್ರ ಮೇಲೆ ಇದ್ರ ಮೇಲೆ ಇದ್ರೂ ನಿಮಗೆ ಇನ್ಫಾರ್ಮೇಷನ್ ಬೇಕಾಯಿತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಿಂದನೂ ಇವರೇ ವೀವರ್ಸ್ ಆಗಿರ್ತಾರೆ ಇವರೇ ವೀವರ್ಸ್ ಆಗಿರ್ತಾರೆ. ಮತ್ತು ಇಲ್ಲಿ ನೋಡುವಂಥ ಸುಮಾರು ಸ್ಯಾರಿ ಕಲೆಕ್ಷನ್ಸ್ ಇವ್ರದೇ ಓನ್ ಕ್ರಿಯೇಷನ್ಸ್ ಕೂಡ ಇರುತ್ತೆ. ಸೊ ನೇರವಾಗಿ ನೀವು ನೇಕಾರರಿಂದನೇ ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಎನಿವೇ ನನ್ನ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಇವನ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೂಡ ಕಂಪ್ಲೀಟ್ ಅಡ್ರೆಸ್ ಕೊಟ್ಟಿರ್ತೀನಿ. ಇನ್ನು ಶಾಪ್ ಲೊಕೇಶನ್ ಬಗ್ಗೆ ಹೇಳಿದಾರೆ, ಇದು ಬಂದ್ಬಿಟ್ಟು ಬ್ಯಾಂಗ್ಳೂರು ಯಲಹಂಕ ಅಗ್ರಹಾರ ಬಡಾವಣೆ, ನಿಯರ್ ಬೈ ಲ್ಯಾಂಡ್ ಮಾರ್ಕ್ ಅಂತ ಹೇಳಿದಾರೆ ಗೌರ್ಮೆಂಟ್ ಸ್ಕೂಲು. ಸೊ ಯಲಹಂಕ ಕೋಗಿಲು ಮುಖ್ಯ ರಸ್ತೆ, ಅಗ್ರಹಾರ ಬಡಾವಣೆಯಲ್ಲಿ ಲೊಕೇಟ್ ಆಗಿರುತ್ತೆ. ಎನಿವೇ ಮೋರ್ ಇನ್ಫಾರ್ಮೇಷನ್ಗೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗಿ. ಇದು ನೋಡ್ತಾ ಇದ್ರೆ ಇದೆಲ್ಲ ಹೊಸ ಹೊಸ ಸ್ಟಾಕ್ಸ್ ಅರೈವ್ ಆಗಿರುತ್ತೆ. ಸೊ ಸುಮಾರು ಶೋರೂಮ್ಗೂ ಕೂಡ ಸಪ್ಲೈ ಮಾಡ್ತಿರ್ತಾರೆ. ಹಾಗೆ ಇವ್ರದ್ದು ವಿವಿಂಗ್ ಆಗ್ತಿರೋದು ಒಂದು ಸ್ನ್ಯಾಪ್ ಕೂಡ ಆ್ಯಡ್ ಮಾಡಿರ್ತೀನಿ, ನೋಡ್ಕೊಂಡು ನಾವು ಕಲೆಕ್ಷನ್ಸ್ ನೋಡ್ಕೊಂಡು.
ಸೊ ನಮಸ್ತೆ, ಹೇಳಿ ಸರ್, ಶಾಪ್ ನೇಮ್ ಹೇಳಿ.
ನಮಸ್ತೆ ಮೇಡಮ್, ಎಲ್ರಿಗೂ ನಮಸ್ಕಾರ.
ಓಕೆ
DIVAKAR CREATIONS ರೇಷ್ಮೆ ಸೀರೆ ತಯಾರಕರು ಹಾಗೂ ಮಾರಾಟಗಾರರು.
ಓಕೆ
ಕಳೆದ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸ್ವಿನಲ್ಲೂ ಸಹ ನಾವು ನೇಕಾರರಾಗಿರ್ತೀವಿ. ಸಾಕಷ್ಟು ಕಲೆಕ್ಷನ್ಸ್ಗಳನ್ನ ನಾವು ಹೊಂದಿರ್ತೀವಿ. ನಮ್ಮದು ಕೈಮಗ್ಗಗಳು ತುಂಬ ಇದೆ. ಇವತ್ತಿನ ಜನ್ರೇಷನಲ್ಲೂ ಸಹ ಕೈಮಗ್ಗ ನಡೆಸೋರ ಸಂಖ್ಯೆ ತುಂಬ ಕಮ್ಮಿ ಆಗಿದೆ. ಆದರೂ ಸಹ ನಾವು ಕೈಮಗ್ಗವನ್ನು ನಾವು ನಡೆಸ್ತಾ ಇದ್ದೀವಿ. ಆದರೆ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಕೈಮಗ್ಗದಲ್ಲ, ಪವರ್ ಲೂಮ್ಸ್ ರೇಷ್ಮೆ ಸೀರೆಗಳಾಗಿರುತ್ತೆ. ಆದರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ನಾರ್ಮಲ್ ಆಗಿರೋದಿಲ್ಲ.
ಕಾಂಬಿನೇಷನ್ಸೇ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಪ್ರತಿಯೊಂದು ಕಾಂಬಿನೇಷನ್ ಇದೆಯಲ್ಲ, ಎಲ್ಲ ಪೇಸ್ಟಿಯಲ್ ಮೇಲೆ ಕೊಟ್ಟಿದ್ದೀನಿ.
ಹ್ಞೂ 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 ಓಕೆ.
ತುಂಬ ಯೂನಿಕ್ ಕಾಂಬಿನೇಷನ್ಸ್ಗಳಿದೆ. ನಂದು ಇನ್ಸ್ಟಾಲ್ ಕೂಡ ನಿಮಗೆ ಪೇಜ್ ಇದೆ, ನೀವು ಅಲ್ಲಿಗೂ ಹೋಗಿ ನೀವು ಫಾಲೋ ಮಾಡ್ಬೋದು. ಸೊ ಯೂಟ್ಯೂಬಲ್ಲೂ ನೀವು ಸಾಕಷ್ಟು ನಮ್ಮ ಒಂದು ಕಲೆಕ್ಷನ್ಸ್ಗಳನ್ನ ನೋಡಬೇಕಂದ್ರೆ ತುಂಬ ವಿಡಿಯೋಸ್ ಇದೆ ಯೂಟ್ಯೂಬಲ್ಲಿ ಸಹ. ನಮ್ಮದು ದಿವಾಕರ್ ಕ್ರಿಯೇಷನ್ಸ್ ಅಗ್ರಹಾರ ಬಡಾವಣೆ ಅಂತ ಹೇಳಿ ಹೊಡೆದ್ರೆ ಸಾಕು ನೀವು, ಸಾಕಷ್ಟು ವಿಡಿಯೋ ಇದೆ, ಎಲ್ಲ ಕಲೆಕ್ಷನ್ಸ್ಗಳಲ್ಲಿ ಸಿಗುತ್ತೆ. ಮತ್ತು ನೀವು ಮದುವೆ ಮತ್ತು ಶುಭ ಸಮಾರಂಭಗಳು ಅಂತ ಬಂದಾಗ ನಿಮಗೆ ಸಾಕಷ್ಟು ಕಲೆಕ್ಷನ್ಸ್ಗಳನ್ನ ನಾನು ಕೊಡ್ತೀನಿ. ತುಂಬ ಯೂನಿಕ್ ಇರುತ್ತೆ. ಮದುವೆ ಹೆಣ್ಮಗುವಿಂದ ಹಿಡಿದು ನಿಮಗೆ ಗಿಫ್ಟ್ ಕೊಡೋ ತನಕ ಎಲ್ಲ ಕಲೆಕ್ಷನ್ಸ್ಗಳು ಇಲ್ಲೇ ಸಿಗುತ್ತೆ. ಸಾಕಷ್ಟು ಜನ ನಮಗೆ ಕರ್ನಾಟಕದ ಎಲ್ಲ ಭಾಗಗಳಿಂದ ನಮ್ಮ ಅಂಗಡಿಗೆ ಬಂದು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆದಷ್ಟು ನಿಮ್ಗೆ ಏನಾದರೂ ಯೂನಿಕ್ ಬೇಕು ಅಂತಂದರೆ ಆದಷ್ಟು ನೀವು ಇಂಥ ಕಡೆ ಬಂದರೆ ನಿಮಗೆ ತುಂಬ ವರ್ತು. ಮತ್ತು ಇನ್ನೊಂದು ರೇಷ್ಮೆ ಚೆನ್ನಾಗಿರುತ್ತೆ, ಜರಿ ಗುಣಮಟ್ಟ ಚೆನ್ನಾಗಿರುತ್ತೆ, ಪ್ರೈಸ್ ಕೂಡ ತಯಾರಿಕಾ ಬೆಲೆಗೆ ಕೊಡ್ತೀನಿ. ನೇಕಾರರ ಬೆಲೆ ಮತ್ತು ತಯಾರಿಕಾ ಬೆಲೆಗೆ ಕೊಡೋ ಅಷ್ಟಂತ ಅಂತ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನೋಡಿ, ಇವತ್ತಿನ ಕಲೆಕ್ಷನ್ಸ್ಗಳನ್ನ ನಿಮಗೆ ತೋರಿಸ್ತೀನಿ, ನೋಡೋಣ. ಕಲೆಕ್ಷನ್ ನೋಡೋಣ.
ಹ್ಞೂ ಓಕೆ.
ನೋಡಿ, ಇದೆಲ್ಲ ಪ್ಯೂರ್ ಸೀರೆಗಳಾಗಿರುತ್ತೆ.
ಹ್ಞೂ ಹ್ಞೂ
ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಕಾಂಬಿನೇಷನ್ಸ್ಗಳನ್ನ ಇವತ್ತು ಕೊಡ್ತೀನಿ,
ಓಕೆ.
ನೀವು ನೋಡ್ತಾ ಹೋಗ್ಬೋದು.
ಹ್ಞೂ
ತುಂಬ ಯೂನಿಕ್ ಕಾಂಬಿನೇಷನ್ಸ್ಗಳು
ಹೊಸ ಹೊಸ ಕಲರು ಕಾಂಬಿನೇಷನ್ಸು.
ಎಲ್ಲ ಹೊಸ ಕಲರ್ಸ್ ಇರ್ತವೆ.
ಹ್ಞೂ ಅಲ್ವಾ? ಇದು ನೋಡಿ,
ಸೊ ಈಗಿನ ಜನ್ರೇಷನ್ ಏನು ಕೇಳ್ತಾರೆ ಅದಕ್ಕೆ ಅಪ್ಡೇಟ್ ಆಗಿರ್ತೀವಿ ನಾವು.
ಪಿಸ್ತಾ ಗ್ರೀನ್ ವಿತ್ ವೈನು ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ ವಿತ್ ಬುಟ್ಟ ಕಾನ್ಸೆಪ್ಟಲ್ಲಿ.
ಹೌದು, ಯಾರ ಮನೆಯಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಂತ ಇದೆ, ನೇರವಾಗಿ ದಿವಾಕರ್ ಕ್ರಿಯೇಷನ್ಸ್ಗೆ ಬನ್ನಿ.
ಹ್ಞೂ ಹ್ಞೂ
ತುಂಬ ಅಪ್ಡೇಟ್ ಆಗಿರ್ತಂಥ ಕಲೆಕ್ಷನ್ಸ್ಗಳನ್ನ ಕೊಡ್ತೀನಿ.
ಹ್ಞೂ
ಇದೆಲ್ಲ ನಮ್ಮ ಸ್ವಂತ ಮಗ್ಗದಲ್ಲಿ ನೇಯ್ದಿರ್ತಕ್ಕಂಥ ಸೀರೆಗಳಾಗಿರುತ್ತೆ.
ಹ್ಞೂ ಹ್ಞೂ
ದಯವಿಟ್ಟು ವಿಡಿಯೋನ ಆದಷ್ಟು ಕೊನೆಯವರೆಗೂ ನೋಡಿದ್ರೆ ನಿಮಗೆ ನಾನು ಏನು ಹೇಳ್ತೀನಿ ಅಂತ ಅರ್ಥ ಆಗುತ್ತೆ.
ಹ್ಞೂ
ಕೊನೆಯವರೆಗೂ ನೋಡೋಂಥ ಪ್ರಯತ್ನ ಪಡಿ.
ಓಕೆ, ಚೆನ್ನಾಗಿದೆಲ್ಲ ಇದು ಹೊಸ ಕಲರು.
ಮತ್ತು ಮದುವೆಗೆ ಸಂಬಂಧಪಟ್ಟಂಥ
ಹ್ಞೂ
ಗಿಫ್ಟ್ ಐಟಮ್ಸ್ಗಳು ಸೊ ಒಂದು ಒಂದು ಐನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ನಿಮಗೆ ಸುಮಾರು ಕಲೆಕ್ಷನ್ಸ್ಗಳು ಮದುವೆ ಹೆಣ್ಮಗುಗೆ ರಿಸೆಪ್ಷನ್ ಸೀರೆವರೆಗೂ ತುಂಬ ಕಲೆಕ್ಷನ್ಸ್ಗಳಿರುತ್ತೆ.
ಹ್ಞೂ
ಮತ್ತು ಕ್ಲೋಸ್ ರಿಲೇಷನ್ಸ್ಗಳಿಗೆ ಸಹ ಏನು ಬೇಕಾಗುತ್ತೆ, ಕೆಲವರು ಬಜೆಟ್ ಫ್ರೆಂಡ್ಲಿ ಆಗಿ ಕೆಲವರು ಕೇಳ್ತಾರೆ.
ಹ್ಞೂ ಬಜೆಟ್ ಫ್ರೆಂಡ್ಲಿ ರೇಷ್ಮೆ ಸೀರೆಗಳು. ಹ್ಞೂ ಹ್ಞೂ
ಸೊ ಅದು ಸಹ ನಮ್ಮ ಹತ್ರ ಸಿಗುತ್ತೆ. ಯಾಕೆಂದರೆ ಎಲ್ಲ ನಾವು ಕಾಸ್ಟ್ಲಿ ಸೀರೆಗಳನ್ನೇ ತೋರಿಸೋದ್ರಿಂದ ಜನ ಕೇಳ್ತಾರೆ ನಿಮ್ಮ ಹತ್ರ ಗಿಫ್ಟ್ ಕೊಡೋದು ಐಟಮ್ ಇದೆಯಾ ಅಂತ ಸುಮಾರು ಜನ ಕೇಳಿದ್ದಾರೆ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಮದುವೆಗೆ ಅಂತಂದರೆ ಎಲ್ಲ ಪ್ಯಾಕೇಜ್ ಅಂದರೆ ಗಿಫ್ಟ್ ಕೊಡೋದಕ್ಕೆ ಮತ್ತು ವರರಿಗೆ ಪಂಚೆ ಶಲ್ಯ, ಸೊ ಅದು ಸಹ ಇಲ್ಲೇ ಸಿಗುತ್ತೆ.
ಹ್ಞೂ ಓಕೆ, ಅಂದರೆ ಮದುವೆಗೆ ಬೇಕಾಗಿರುವಂಥ ಕಂಪ್ಲೀಟ್ ಒಂದು ಪ್ಯಾಕೇಜ್ ಬಟ್ಟೆ ಕಲೆಕ್ಷನ್ ನಿಮ್ಮ ಹತ್ರ ಅವೈಲೇಬಲ್ ಇದೆ.
ಹೌದು, ಖಂಡಿತವಾಗ್ಲು ಮೇಡಮ್, ಖಂಡಿತವಾಗ್ಲು.
ಓಕೆ, ಸೂಪರ್. ಒಂದೇ ಕಡೆನೇ ಎಲ್ಲ ಆಗೋಗ್ಬಿಡುತ್ತಲ್ವಾ ಸರ್ ಅವ್ರಿಗೆ?
ಯಾಕೆಂದರೆ ಹೌದು, ನಾನು ಏನು ಹೇಳ್ತೀನಿ ಅಂದರೆ ಸುಮ್ಮನೆ ಹತ್ತು ಕಡೆ ತಿರುಗ್ತಾರೆ, ಸುಮ್ಮನೆ ಎಲ್ಲ ಕಡೆ ತಿರುಗಿ ಸೊ ಒಂದೊಂದಕ್ಕೋಸ್ಕರ ಒಂದೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ ಎಷ್ಟೋ ಜನಕ್ಕೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಎಲ್ಲ ಒಂದೇ ಕಡೆ ಸಿಕ್ಕುವಂಥ ಜಾಗ ಅಂದರೆ ದಿವಾಕರ್ ಕ್ರಿಯೇಷನಲ್ಲಿ ಇರುತ್ತೆ.
ಹ್ಞೂ
ಒಂದ್ಸರಿ ನೀವು ಹೊಸ ಕಡೆ ಟ್ರೈ ಮಾಡಿ ನೋಡಿ.
ಹ್ಞೂ ಸೂಪರ್ ಆಗಿದೆ ನೋಡಿ ಇದು.
ನೀವು ಪ್ರತಿಯೊಂದು ಸೀರೆನೂ ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ನೀವು ಗಮನಿಸ್ಬೋದು ನೋಡಿ.
ವಾವ್. ಹ್ಞೂ ಇದೆಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ ಬರುವಂಥ ಒಂದು ಬಜೆಟ್ ಫ್ರೆಂಡ್ಲಿ ರೇಷ್ಮೆ ಸೀರೆಗಳಿರುತ್ತೆ.
ಹೌದು ಹೌದು ಹೌದು, ಕ್ಲೋಸ್ ರಿಲೇಷನ್ಸ್ಗಳಿಗೆ ಕೊಡ್ತಕ್ಕಂಥ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ ಇದೆಲ್ಲ.
ಹ್ಞೂ ಹ್ಞೂ
ಮತ್ತು ನಂದು ಇನ್ಸ್ಟಾಗ್ರಾಮ್ ಸಹ ಇದೆ, ಇನ್ಸ್ಟಾಗ್ರಾಮ್ಗೆ ಹೋಗಿ ಆದಷ್ಟು ಫಾಲೋ ಮಾಡಿ.
ಹ್ಞೂ ಹ್ಞೂ
ಯೂಟ್ಯೂಬಲ್ಲಿ ಕೂಡ ನಮ್ಮ ಚಾನಲ್ ಇದೆ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ.
ವಾವ್, ಬ್ಯೂಟಿಫುಲ್ ಕಲೆಕ್ಷನ್.
ಮದುವೆಗೆ ಕಲೆಕ್ಷನ್ ಬೆಸ್ಟ್ ಅದ ಬೆಸ್ಟ್ ಕಲೆಕ್ಷನ್ ಎಲ್ಲಿ ಅಂತ ಎಷ್ಟೋ ಜನ ಹುಡುಕ್ತಿರ್ತಾರೆ.
ಹ್ಞೂ
ಸೊ ನೀವು ನೋಡ್ದ ಯಾರು ವಿಡಿಯೋ ನೋಡಿರ್ತೀರ ಅವರು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗಾಗ್ಬೋದು, ರಿಲೇಷನ್ಗಾಗ್ಬೋದು ಶೇರ್ ಮಾಡ್ಬೋದು.
ಹ್ಞೂ
ಸೊ ನೀವು ಶೇರ್ ಮಾಡೋದ್ರಿಂದ ನಮ್ಮಂಥ ನೇಕಾರರಿಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ.
ಹ್ಞೂ ಚೆನ್ನಾಗಿದೆ ನೋಡಿ.
ಯಾಕಂದರೆ ಇದು ನಮ್ಮದು ದೊಡ್ಡ ಶೋರೂಮ್ ಆಗಿರೋದಿಲ್ಲ, ಸೊ ಜಸ್ಟ್ ನಮ್ಮದೊಂದು ಆಫೀಸ್ ಆಗಿರುತ್ತೆ ಅಷ್ಟೇ ಇದು.
ಹ್ಞೂ
ನಾವು ತಯಾರು ಮಾಡಿದಂಥ ಸೀರೆಗಳನ್ನ ಇಲ್ಲಿ ನಮ್ಮ ಆಫೀಸಿಗೆ ಬರುತ್ತೆ. ಇಲ್ಲಿ ಬುಟ್ಟ ಕಟಿಂಗ್ ಮಾಡಿ, ಪಾಲಿಷ್ ಮಾಡಿ, ಲೇಬಲಿಂಗ್ ಮಾಡಿ ನಾವು ಹೊರಗಡೆ ಕೂಡ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ.
ಹ್ಞೂ
ಸೊ ಇಲ್ಲಿಗೆ ಯಾರು ಬರ್ತಾರೆ, ಮದುವೆ ಮತ್ತು ಶುಭ ಸಮಾರಂಭಗಳಿಗೆ, ಅಂದರೆ ಮದುವೆ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ಶ್ರೀಮಂತ ಆಗಿರ್ಬೋದು, ಸೊ ಎಂಗೇಜ್ಮೆಂಟ್ ಆಗಿರ್ಬೋದು, ಸೊ ಇಂಥ ಕಾರ್ಯಗಳಿಗೆ ನಾವು ಇಲ್ಲಿ ನಮ್ಮ ಆಫೀಸ್ನಲ್ಲಿ ಸಹ ನಾವು ಸೀರೆ ಕೊಡುವಂಥ ಕೆಲಸವನ್ನು ಮಾಡ್ತಿದ್ದೀವಿ.
ಹ್ಞೂ
ನೋಡಿ, ಇದು ಚೆಕ್ಸ್ ಪ್ಯಾಟರ್ನು, ಇದು ಕೂಡ ಕಾಮ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಪಿಕಾಕ್ ಬ್ಲೂ ಅಲ್ಲಲ್ವಾ ವಿತ್ ಪಿಂಕ್ ಕಾಂಬಿನೇಷನ್, ಎಲ್ಲ ಹೊಸ ಹೊಸ ಕಲರ್ ಕಾಂಬಿನೇಷನ್ಸ್ ಇರುತ್ತೆ, ಸೂಪರ್ ಆಗಿರುತ್ತೆ.
ಪಿಕಾಕ್ ಬ್ಲೂ ಅಲ್ಲಿ ಎಲ್ಲ ಹೊಸ ಕಲರ್ಸ್.
ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಸೊ ನೀವು ಬಾರ್ಡ್ರ್ ಕಲರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಹ್ಞೂ ಹೌದು ಸರ್. ಈ ಬಾಡಿ ಕಲರ್ ಕೂಡ ತುಂಬ ಚೆನ್ನಾಗಿದೆ, ಹೊಸ ಕಲರು.
ಹೌದು
ಆಮೇಲೆ ಬುಟ್ಟ ಕೂಡ ತುಂಬ ಚೆನ್ನಾಗಿದೆ ನೋಡಿ ಇದೆಲ್ಲ ಸೂಪರ್. ವಿಡಿಯೋದಲ್ಲಿ ಅಷ್ಟೇ ಅಲ್ಲ, ನಿಮಗೆ ರಿಯಲ್ ಆಗೋ ತುಂಬ ಚೆನ್ನಾಗಿದೆ ಆ ಸ್ಯಾರಿ.
ಹೌದು, ಆ್ಯಕ್ಚುಲಿ ವಿಡಿಯೋಲ್ಲಿ ನೋಡಿನೇ ನೀವು ನೋಡ್ತೀರಾ ಚೆನ್ನಾಗಿದೆ ಅಂತ ಅನ್ಸುತ್ತೆ.
ಹ್ಞೂ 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 ಇಲ್ಲ, ರಿಯಲ್ ಆಗೋ ತುಂಬ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ.
ನೀವು ರಿಯಲ್ ಆಗಿ ಆ್ಯಕ್ಚುಲಿ ನೀವು ನೋಡಿದಾಗ ಇನ್ನೂ ಚೆನ್ನಾಗಿರುತ್ತೆ. ನೀವು ಕೈಯಲ್ಲಿ ಈ ರೇಷ್ಮೆ ಸೀರೆನ ಇಟ್ಕೊಂಡಾಗ ಸೊ ಇದರ ಒಂದು ವ್ಯಾಲ್ಯೂ ಗೊತ್ತಾಗತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದು ನಮ್ಮ ಹತ್ರ ತುಂಬ ಫ್ರೆಶ್ ಆಗಿರುತ್ತೆ ಸೀರೆಗಳು, ಯಾವುದೇ ಕಾರಣಕ್ಕೂ ಓಪನ್ ಮಾಡಿರೋದಿಲ್ಲ. ನೋಡಿ, ಇದು ಸಹ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ಸು, ತುಂಬ ಚೆನ್ನಾಗಿದೆ.
ಬಾದಾಮ್ ಕಲರ್ ಅಲ್ವಾ, ಅದೊಂಥರ ಸ್ಯಾಂಡಲ್ ಕಲರ್, ಸಾರಿ ಸ್ಯಾಂಡಲ್ ಕಲರ್ಗೆ ಸಿಲ್ವರ್ ಜರಿ ವೀವಿಂಗ್ ಕೊಟ್ಟಿದ್ದಾರೆ ವಿತ್ ಮರೂನ್ ಕಾಂಬಿನೇಷನ್.
ಹೌದು, ಸ್ಯಾಂಡಲ್ ಕಲರ್.
ಪಕ್ಕಾ ಟ್ರೆಡಿಷನಲ್ ಕಲರು, ತುಂಬ ರಿಚ್ ಆಗಿ ಕಾಣುತ್ತೆ ಕ್ಲಾಸಾಗಿ.
ನಿಮಗೆ ಮದುವೆ ಶುಭ ಸಮಾರಂಭ ಅಂತ ಬಂದರೆ ನಿಮಗೆ ದೊಡ್ಡ ದೊಡ್ಡ ಶೋರೂಮಲ್ಲಿ ಸಹ ಇಷ್ಟು ಕಲೆಕ್ಷನ್ ಖಂಡಿತವಾಗ್ಲೂ ತೋರಿಸೋದಿಲ್ಲ.
ಹ್ಞೂ ಹ್ಞೂ
ನಾನು ಅಷ್ಟು ಕಲೆಕ್ಷನ್ಸ್ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ವಿಡಿಯೋಲಿ ಸ್ವಲ್ಪ ತೋರಿಸ್ತೀನಿ, ಅಂದರೆ ಸ್ವಲ್ಪ ಅಂದರೆ ಅಟ್ಲೀಸ್ಟ್ ಒಂದು ನೂರು ಸೀರೆ ತೋರಿಸ್ತೀನಿ ನಿಮಗೆ.
ಹ್ಞೂ
ಇನ್ನು ಶಾಪ್ಗೆ ವಿಸಿಟ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಇನ್ನೂ ಸಾಕಷ್ಟು ಕಲೆಕ್ಷನ್ಸ್ಗಳನ್ನ ನೋಡ್ಬೋದು.
ವಾವ್, ಬ್ಯೂಟಿಫುಲ್ ಆಗಿದೆ ಅಲ್ಲ ಇದು, ಗ್ರೀನ್ ವಿತ್ ಪರ್ಪಲ್ ಕಾಂಬಿನೇಷನ್.
ಹೌದು ಮ್ಯಾಮ್, ತುಂಬ ಚೆನ್ನಾಗಿದೆ ನೋಡಿ ಕಾಂಬಿನೇಷನ್ಸು. ಸೊ ಪ್ರತಿಯೊಂದು ಸೀರೆಗೂ ಫಸ್ಟ್ ಟೈಮ್ ಓಪನ್ ಮಾಡ್ತಾ ಇರೋದು ನೀವು ಗಮನಿಸ್ಬೋದು ಎಷ್ಟು ಫ್ರೆಶ್ ಆಗಿದೆ ಅಂತ. ನಿಮ್ಮ ಮುಂದೆನೇ ದಾರ ತೆಗೆದು ನಾನು ಪ್ರತಿಯೊಂದು ಸೀರೆನೂ ಓಪನ್ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಮದುವೆ ಸೀಸನ್ ಇರೋದ್ರಿಂದ ಕಲೆಕ್ಷನ್ ತುಂಬ ಜನ ಹುಡುಕ್ತಾ ಇರ್ತಾರೆ, ಎಲ್ಲಿ ಯೂನಿಕ್ ಕಾಂಬಿನೇಷನ್ಸ್ ಇರುತ್ತೆ, ಎಲ್ಲಿ ನಮಗೆ ವರ್ತ್ ಅಂದರೆ ಮದುವೆ ಯೂನಿಕ್ ಕಾಂಬಿನೇಷನ್ ಹುಡುಕ್ತಿರ್ತಾರೆ, ನಮಗೆ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಸೀರೆಗಳು ಬೇಕು ಅಂತಲೂ ಹುಡುಕ್ತಿರ್ತಾರೆ, ಮತ್ತು ನಮಗೆ ಎಲ್ಲಿ ವರ್ತ್ ಆಗುತ್ತೆ
ಹ್ಞೂ ಹೌದು,
ಅಂತ ಹುಡುಕ್ತಿರ್ತಾರೆ. ಸೊ ಎಲ್ಲದಕ್ಕೂ ಬೆಸ್ಟ್ the Divakar creation.
ಚೆನ್ನಾಗಿದೆಲ್ಲ ಎಲ್ಲ ಹ್ಯಾಂಡ್ ಪಿಕ್ I catch collection ಇದೆ ನೋಡಿ.
ಹೌದು,
ಸೂಪರ್. ಓಕೆ.
ನಮ್ಮ ವಿಳಾಸ ಯಲಹಂಕ ಹೋಲ್ ಟೌನಿಂದ ಸ್ವಲ್ಪ ಮುಂದೆ ಬಂದರೆ ಕೋಗಿಲು ಮುಖ್ಯ ರಸ್ತೆ ಅಂತ ಹೇಳಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಗೆ ಅಲ್ಲಿಂದ ಒಂದು ತ್ರೀ ಕಿಲೋಮೀಟರ್ಸ್ ಮುಂದೆ ಬಂದರೆ ಯಲಹಂಕ ಅಗ್ರಹಾರ ಬಡಾವಣೆ, ಅಗ್ರಹಾರ ಬಡಾವಣೆ ಅಂತೇಳಿ ನಮ್ಮ ಊರ ಹೆಸರಾಗಿರುತ್ತೆ.
ಹ್ಞೂ
ಇಲ್ಲಿ ಲ್ಯಾಂಡ್ ಮಾರ್ಕು ಸರ್ಕಾರಿ ಶಾಲಾ ಆವರಣ, ಅಂದರೆ ಗೌರ್ಮೆಂಟ್ ಸ್ಕೂಲ್ ಎದುರುಗಡೆ ರೋಡು. ಯಾಕಂದರೆ ಕನ್ಫ್ಯೂಸ್ ಆಗ್ತಾ ಇದ್ದೀರಾ ಅಂತ ಲ್ಯಾಂಡ್ ಮಾರ್ಕ್ ಹೇಳ್ತಾ ಇದೀನಿ.
ಹ್ಞೂ
ಗೌರ್ಮೆಂಟ್ ಸ್ಕೂಲ್ ಆಗಿರುತ್ತೆ, ಅದು ಎದುರುಗಡೆ ರೋಡೇ ಇರುತ್ತೆ.
ಹ್ಞೂ ಹ್ಞೂ
ಗೌರ್ಮೆಂಟ್ ಸ್ಕೂಲ್ ಫಿಫ್ಟೀನ್ತ್ ಕ್ರಾಸ್ ಬರುತ್ತೆ, ನಮ್ಮದು ಫೋರ್ಟೀನ್ತ್ ಕ್ರಾಸ್ ಬರುತ್ತೆ, ಥರ್ಡ್ ಮೈನ್.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಕಲೆಕ್ಷನ್ ಇದು.
ಹ್ಞೂ ಇದು ಬುಟ್ಟ ನೋಡಿ ಏನು ಸೂಪರಾಗಿ ಕೊಟ್ಟಿದ್ದಾರೆ, ಸಿಲ್ವರ್ ಜರಿ ವೀವಿಂಗು ಬ್ಲೂ ಮೇಲೆ ಸಖತ್ತಾಗಿದೆ ಕಲೆಕ್ಷನ್ ವೈಸ್ ಅಂತ. Okay, nice.
ತುಂಬ ಚೆನ್ನಾಗಿದೆ ಕಾಂಬಿನೇಷನು, ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ ಗ್ರೀನ್ ಹೊಸ ಕಲರು, ಇಂಗ್ಲೀಷ್ ಕಲರಲ್ಲಿ.
ನೋಡಿ ಎಲ್ಲೋ ಕೇಳ್ತೀರಾ, ಸೊ ಎಲ್ಲೋ ಕೂಡ ಕಾಂಬಿನೇಷನ್ ಡಿಫ್ರೆಂಟಾಗಿ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಎಲ್ಲೋಗೆ ಪಿಂಕ್ ಕೊಡ್ತಾರೆ ಎಲ್ಲರೂ. ಸೊ ಇದು ಚೆನ್ನಾಗಿದೆ ನೋಡಿ. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ ಎಲ್ಲ ಆಲ್ಮೋಸ್ಟ್ ಸಿಲ್ವರ್ ಮತ್ತು ಗೋಲ್ಡನ್ ಜರಿಯಲ್ಲೂ ಇದೆ ಅಲ್ವಾ ಸರ್?
ಹೌದು. ಸೊ ಏನಾಗಿದೆ ಈಗ ಸಿಲ್ವರ್ ಕೇಳ್ತಿದ್ದಾರೆ.
ಹ್ಞೂ
ಸೊ ಆಲ್ಮೋಸ್ಟ್ ಈಗ ಈಗ ತೋರಿಸ್ತಿರೋ ವಿಡಿಯೋಲೆಲ್ಲ ನಿಮಗೆ ರೋಸ್ ಗೋಲ್ಡ್ ಜರಿ ನೋಡಿ, ಇದನ್ನ ನೀವು ನೋಡ್ಬೋದು.
ಹ್ಞೂ
ಇದೆಲ್ಲ ರೋಸ್ ಗೋಲ್ಡ್ ಆಗಿರುತ್ತೆ, ಸಿಲ್ವರ್ ಎಲ್ಲ ಇದೆ ಯಾವುದು.
ಓಕೆ.
ನಿಮಗೆ ವಿಡಿಯೋಲಿ ಏನಂತ ಕಾಣಿಸುತ್ತೆ, ಇದು ಸಿಲ್ವರ್ ಜರಿ ಅಂತ ಅನ್ಸುತ್ತೆ. ಇದು ಇನ್ನೂ ಅಡ್ವಾನ್ಸ್ ಆಗಿರುತ್ತೆ, ಎಲ್ಲ ರೋಸ್ ಗೋಲ್ಡ್ ಜರಿ ಆಗಿರುತ್ತೆ ಇದೆಲ್ಲ.
Pink with purple combination. Okay.
So ಎಂಗೇಜ್ಮೆಂಟ್ಗೆ green ತುಂಬ ಜನ ಕೇಳ್ತಿರ್ತಾರೆ, ಶ್ರೀಮಂತಕ್ಕೂ ಅಷ್ಟೇ ತುಂಬ ಜನ ಕೇಳ್ತಿರ್ತಾರೆ. ಸೊ ತುಂಬ ಕಲೆಕ್ಷನ್ಸ್ಗಳು ಗ್ರೀನಲ್ಲಿ ಕೂಡ ಸಿಗುತ್ತೆ
ಹ್ಞೂ
ನೋಡಿ. ಎಷ್ಟು ಚೆನ್ನಾಗಿದೆ ಗ್ರೀನ್ಗೆ ಕಾಂಬಿನೇಷನ್ ನೋಡ್ಬೋದು ನೀವು,
ಹ್ಞೂ
ಒಳ್ಳೆ ಕಾಂಬಿನೇಷನ್, ಲ್ಯಾವೆಂಡರ್ ಕಾಂಬಿನೇಷನ್ ಇದೆ.
ಲ್ಯಾವೆಂಡರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ, ಹೊಸ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ನೋಡಿ. ಸೂಪರ್.
ಸೊ ನೋಡಿ ಇಲ್ಲಿ ಕಾಂಬಿನೇಷನ್ ಹೇಗಿದೆ,
ಹ್ಞೂ
ತುಂಬ ಚೆನ್ನಾಗಿದೆ ಕಾಂಬಿನೇಷನ್,
ಹ್ಞೂ ವಾ, ಸೂಪರ್ ಆಗಿದೆ ಅಲ್ಲ ಇದು.
ತುಂಬ ಚೆನ್ನಾಗಿದೆ ಕಾಂಬಿನೇಷನ್.
ಟೆಂಪಲ್ ಡಿಸೈನು ವಿತ್ ಬಿಟ್ಟು. ಓಕೆ.
ಸೊ ಇದು ನೋಡ್ಬೋದು, ಇದು ಚೆನ್ನಾಗಿದೆ. ಸೊ ನಿಮಗೆ ಕಲೆಕ್ಷನ್ಸ್ಗಳನ್ನ ನೋಡಿ ತುಂಬ ಕಾಸ್ಟ್ಲಿ ಸೀರೆ ಅನಿಸುತ್ತೆ, ಬಟ್ ಅದೇ ಇದೆಲ್ಲ ಬಡ್ಜೆಟ್ ಫ್ರೆಂಡ್ಲಿ ಆಗಿರುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ರೇಷ್ಮೆ ಸೀರೆ ಆಗಿರುತ್ತೆ.
ಹ್ಞೂ
ಯಾಕೆ ಇದೆಲ್ಲ ಬಡ್ಜೆಟ್ ಫ್ರೆಂಡ್ಲಿ ಅಂದರೆ ಇಲ್ಲಿ ನಾವು ನೇಕಾರರಾಗಿರ್ತೀವಿ, ಸೊ ಆದ್ರಿಂದ ನಿಮಗೆ ಬಡ್ಜೆಟ್ ಫ್ರೆಂಡ್ಲಿ ಆಗಿರುತ್ತೆ.
ಹ್ಞೂ ಹ್ಞೂ
ಇನ್ನೊಂದು, ಯಾವುದೇ ರೀತಿಯ ಮೈಂಟೆನೆನ್ಸ್ ಚಾರ್ಜ್ ಆ್ಯಡೇ ಮಾಡೋದಿಲ್ಲ ನಾವಿಲ್ಲಿ.
ಹ್ಞೂ
ಸೊ ಯಾಕೆ ಯಾಕೆ ಮೈಂಟೆನೆನ್ಸ್ ಚಾರ್ಜ್ ಆ್ಯಡ್ ಮಾಡೋದಿಲ್ಲ ಅಂದರೆ ನಾವು ನೇರವಾಗಿ ತಯಾರಿಕರಾಗಿರ್ತೀವಿ.
ಹ್ಞೂ
ಅದೇ ನಿಮ್ಮ ಶೋರೂಮಲ್ಲಾದರೆ ಸೊ ಅಡ್ವರ್ಟೈಸ್ಮೆಂಟ್ ಅಂತ ಹೇಳಿ ಮಾಡಿಸಿರ್ತಾರೆ, ಸೆಲೆಬ್ರಿಟಿಗಳಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟಿರ್ತಾರೆ. ಸೊ ಅವರು ಕೆಲವು ಚಾರ್ಜಸ್ಗಳನ್ನ ಆ್ಯಡ್ ಮಾಡಬೇಕಾಗತ್ತೆ. ಸೊ ಅವ್ರದ್ದು ರೆಂಟ್ ಆಗ್ಬೋದು, ಲೇಬರ್ಸ್ ಆಗ್ಬೋದು, ಇನ್ನೊಂದು ಜಿ ಎಸ್ ಟಿ ಆಗ್ಬೋದು, ಇದೆಲ್ಲ ಅಪ್ಲೈ ಆಗುತ್ತೆ. ಸೊ ನಾವು ನೇರವಾಗಿ ನೇಕಾರರಾದ್ರಿಂದ ಸೊ ಇದು ಯಾವುದು ಚಾರ್ಜಸ್ಸು ನಿಮ್ಮ ಮೇಲೆ ಖಂಡಿತವಾಗ್ಲೂ ಬೀಳೋದಿಲ್ಲ.
ಹ್ಞೂ ಓನ್ಲಿ ನೇಯ್ಗೆ ಮಾಡೋ ಚಾರ್ಜಸ್ ಮಾತ್ರನೇ, ವರ್ಕರ್ಸ್ ಲೇಬರ್ಸ್ ಚಾರ್ಜಸ್
ಹಾಗಾಗಿ ಹೇಳ್ತಾ ಇದ್ದೀನಿ, ಹೌದು, ಒಂದು ನಮಗೆ ನೇಯ್ಗೆ ಚಾರ್ಜಸ್ ಏನಿರುತ್ತೆ ಅದೊಂದು ಮಾತ್ರ ನಾವು ಆ್ಯಡ್ ಮಾಡಬೇಕಾಗತ್ತೆ ಅಷ್ಟೇ.
extra ಆಗುತ್ತೆ. ಓಕೆ.
ವಾವ್, ಇದೊಂದು ಸೂಪರ್ ಆಗಿದೆ. ಬ್ಲ್ಯಾಕ್ ಅಲ್ವಾ ಸರ್ ಇದು?
ಹೌದು, ಬ್ಲ್ಯಾಕ್ ತುಂಬ ಜನ ಕೇಳ್ತಾರೆ ಬ್ಲ್ಯಾಕು.
ಬ್ಲ್ಯಾಕ್ ವಿತ್ ಹ್ಞೂ ಹ್ಞೂ
ಮತ್ತು ಆರೆಂಜ್ ಸಹ, ಆರೆಂಜ್ ಪ್ರಿಯರ್ ತುಂಬ ಜನ ಇರ್ತಾರೆ ಈ ನಡುವೆ.
ಹ್ಞೂ ಹೌದು. ಅಂದರೆ ಮತ್ತೆ ತುಂಬ ಟ್ರೆಂಡಿಂಗ್ ಆಗಿಬಿಟ್ಟಿದೆ ಈಗ orange, green, green with purple.
ಹೌದು,
ಇದು ನೋಡಿ ಬಾರ್ಡರ್.
ಇದ್ಯಾವುದು ನಿಮಗೆ ಸಿಲ್ವರ್ ಜರಿ ಅಲ್ಲ, ರೋಸ್ ಗೋಲ್ಡ್ ಜರಿ ಆಗಿದೆ. ಈಗ ನಾನು ತೋರಿಸ್ತಾ ಇರೋ ಕಲೆಕ್ಷನು ರೋಸ್ ಗೋಲ್ಡ್ ಜರಿ ಆಗಿದೆ, ಮತ್ತು ಗೋಲ್ಡ್ ಜರಿ ಸಹ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ಯಾರಾದ್ರು ಬ್ಲ್ಯಾಕ್ ಸೀರೆ ಬೇಕು ಅಂದರೆ ನೋಡ್ಬೋದು, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಪ್ರತಿಯೊಂದು ಸೀರೆಗೂ ನಿಮ್ಮ ಮುಂದೆನೇ ದಾರ ತೆಗಿತಾ ಇದ್ದೀನಿ. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟು ಫ್ರೆಶ್ ಆಗಿರುತ್ತೆ ಇಲ್ಲಿ ಸೀರೆಗಳಂತ.
ಹ್ಞೂ ಹ್ಞೂ
ಇಲ್ಲಿ ನಾವು ಟ್ರಯಲಿಂಗು ಅಂತ ಸಹ ನಾವು ಯಾರ ಮೈ ಮೇಲೂ ಹಾಕಿರೋದಿಲ್ಲ.
ಹ್ಞೂ
ನಾನು ಸುಮಾರು ವಿಡಿಯೋಲಿ ಕೂಡ ತಿಳಿಸಿದ್ದೀನಿ, ಯಾರು ನಮ್ಮ ಅಂಗಡಿಯಲ್ಲಿ ಸೀರೆ ತಗೋತಾರೆ ಅವರೇ ಫಸ್ಟ್ ಟೈಮ್ ಹಾಕೊಳ್ಳೋ ಅಂಥದ್ದು.
ಹ್ಞೂ ಹ್ಞೂ
ನಿಮಗೆ ಶೋರೂಮಲ್ಲಾದರೂ ಒಂದು ಇಪ್ಪತ್ತು ಜನ ಮೈ ಮೇಲೆ ಹಾಕ್ಕೊಂಡ್ಬಿಟ್ಟಿರ್ತಾರೆ ಟ್ರಯಲಿಂಗ್ ಅಂತೇಳಿ.
ಹ್ಞೂ
ಇಲ್ಲಿ ನಾನು ಯಾರೇ ಟ್ರಯಲಿಂಗು ಸಹ ನಾನು ಕೊಟ್ಟಿರೋದಿಲ್ಲ, ಫ್ರೆಶ್ ಆಗಿರೋದು ಸೀರೆಗಳು.
ಹ್ಞೂ
ಈ ರೀತಿ ಕಾಂಬಿನೇಷನ್ಸ್ಗಳನ್ನ ನೀವು ಎಷ್ಟು ಅಂಗಡಿಗೆ ನೋಡಿದ್ರು ಖಂಡಿತವಾಗ್ಲೂ ಸಿಕ್ಕಿರೋದು ಸಿಕ್ಕಲ್ಲ ಅಂತ ಅನ್ಕೋತೀನಿ.
ಹೌದು. ಮತ್ತು ಇಷ್ಟೊಂದು ಕಲೆಕ್ಷನ್ಸು.
ಹಾಂ, ಈ ಥರ ಕಾಂಬಿನೇಷನ್ ನೀವು ಖಂಡಿತವಾಗ್ಲೂ ನೀವು ಸುಮಾರು ಶೋರೂಮ್ಗಳಿಗೆ ಹೋಗಿ ತಿರುಗಿರ್ತೀರ.
ಹ್ಞೂ
ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಯೂನಿಕ್ ಆಗಿರೋಂಥ ಕಾಂಬಿನೇಷನ್ಸ್ಗಳು ನಿಮಗೆ ಸಿಗೋದಿಲ್ಲ. ನಿಮಗೆ ಇಲ್ಲಿ ಒಂದೇ ಕಡೆ ಲಾಸ್ಟ್ ಟೈಮ್ ಕಳೆದ ವಿಡಿಯೋಲಿ ವಿಂಟೇಜ್ ಕಲೆಕ್ಷನ್ಸ್ ತೋರಿಸಿದ್ದೆ.
ಹ್ಞೂ
ತುಂಬ ಕಸ್ಟಮರ್ಸ್ಗಳು ಫೋನ್ ಮಾಡಿದ್ರಿ, ನಿಮ್ಮ ಆಶೀರ್ವಾದ ಸಹ ನಮ್ಮ ಮೇಲೆ ಇರಲಿ. ಸೊ ಈಗಲೂ ಕ ಈಗಲೂ ಕೂಡ ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ.
ಓಕೆ. ಇದೆಲ್ಲ ಹೊಸ ಹೊಸ ಕಲರ್ಸ್ ಅಲ್ವಾ?
ಒಳ್ಳೆ ಕಾಂಬಿನೇಷನ್ನು,
ಹ್ಞೂ ಪುಟ್ಟ ಕೂಡ ಎಲ್ಲ ಹೊಸದಾಗೇ ಇರುತ್ತೆ ಸರ್, ಎಲ್ಲ Attractive colours.
ಎಲ್ಲ ಹೊಸ ಸ್ಟೈಲೇ.
Yellow with green combination ಅಲ್ವಾ, ಬ್ಯೂಟಿಫುಲ್ ಆಗಿದೆ. ಸೊ ಹ್ಞೂ
ಸೊ ಇನ್ನೊಂದು ವಿಶೇಷತೆ ಏನಂದರೆ, ನಾವು ತಯಾರು ಮಾಡ್ತಕ್ಕಂಥ ರೇಷ್ಮೆ ಸೀರೆಗಳಲ್ಲಿ ಬನಾರಸಿ ಡಿಸೈನ್ಗಳನ್ನ, ಬನಾರಸಿ ಬುಟ್ಟಗಳನ್ನ ನಾವು ಯಾವುದೇ ಕಾರಣಕ್ಕೂ ಕಮ್ಮಿ ಮಾಡ್ತೀವಿ.
ಹ್ಞೂ
ನಮ್ಮ ಧಾರ್ಮಿಕ ಆಚರಣೆಗೆ ಸಂಬಂಧಪಟ್ಟಿರ್ತಕ್ಕಂಥ ಬಾರ್ಡ್ರ್ಗಳನ್ನ
ಹ್ಞೂ
ಅಂಥದನ್ನು ಉಪಯೋಗಿಸ್ತೀವಿ. ಮತ್ತು ಬುಟ್ಟಗೂ ಅಷ್ಟೇ, ಆದಷ್ಟು ನಮ್ಮ ಕಲ್ಚರ್ಗೆ ಸಂಬಂಧಪಟ್ಟಂಥ ಡಿಸೈನ್ಸ್ಗಳನ್ನ ನಾವು ಬಳಸೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಹ್ಞೂ ಅಂದರೆ ರೇಷ್ಮೆ ಸೀರೆ ಅಂದರೆ ಒಂದು ಸಂಪ್ರದಾಯ, ಸೊ ಅದರಲ್ಲಿ ನೀವು ಇನ್ಕ್ಲೂಡ್.
ರೇಷ್ಮೆ ಸೀರೆ ಅಂದರೆ ಖಂಡಿತವಾಗ್ಲು, ಯಾಕೆಂದರೆ ನಮ್ಮ ಒಂದು ಕಲ್ಚರ್ನ ಮರೀತಿದ್ದಾರೆ ಜನ. ಎಲ್ಲ ಬನಾರಸ್ ಡಿಸೈನ್ಗಳು ಬಂತು ಅಂತ ಹೇಳಿ ಸೊ ಏನಾಗ್ತಿದೆ, ಅದನ್ನು ಕಮ್ಮಿ ಮಾಡ್ತಿದ್ದಾರೆ ನಮ್ಮ ಕಲ್ಚರ್ನ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಮ್ಮ ಸೀರೆಗಳ ಮೇಲೆ ಆದಷ್ಟು ನಮ್ಮ ಧಾರ್ಮಿಕ ಆಚರಣೆ, ನಮ್ಮ ಧಾರ್ಮಿಕ ಆಚರಣೆ ನೀವು ಗಮನಿಸ್ಬೋದು ನೋಡಿ, ಎಲಿಫ್ಯಾಂಟ್ ಇರುತ್ತೆ, ಪಿಕಾಕ್ ಇರುತ್ತೆ, ಈ ಥರ ಫ್ಲೋರಲ್ ಡಿಸೈನ್ಸ್ ಇರುತ್ತೆ.
ಹ್ಞೂ
ಸೊ ಇಂಥದನ್ನು ನಾವು ಬಳಕೆ ಮಾಡ್ತಕ್ಕಂಥದ್ದೇ ನಮ್ಮ
ಹ್ಞೂ ಹ್ಞೂ ಇದಂತೂ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಧಾರ್ಮಿಕ ಪದ್ಧತಿ ಇದು.
ನೀವು ಮರೂನ್ ನೋಡಿರ್ತೀರ, ಬಟ್ ಎಲ್ಲೋ ವಿತ್ ಈ ಮರೂನ್ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೌದು, ಚೆನ್ನಾಗಿದೆ.
ಇದು ಬ್ಲ್ಯಾಕ್ ವಿತ್ ಪಿಂಕ್ ಅಲ್ವಾ?
ಬ್ಲ್ಯಾಕ್, ಹೌದು
ಸಾರಿ, ಲ್ಯಾವೆಂಡರ್ ಪಿಂಕ್ ಬರುತ್ತೇನೋ.
ಹೌದು
ಸೂಪರ್ ಆಗಿದೆ. ಓಕೆ, ಇಲ್ಲ ಹ್ಯಾಂಡ್ ಪಿಕ್ ಕಲೆಕ್ಷನ್ಸ ಯಾವುದನ್ನು ಸ್ಯಾರಿ ಇಲ್ಲ ಅಂತ ಅನ್ನೋಗೆ ಇಲ್ಲ.
ಹೌದು.
ಎಲ್ಲ ಕಲರು ಕಲರ್ ಕಾಂಬಿನೇಷನ್ಸು ತುಂಬ ಚೆನ್ನಾಗಿದೆ. ಮತ್ತು ಎಲ್ಲ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಬಜೆಟ್ ಫ್ರೆಂಡ್ಲಿ ಬಂದುಬಿಡುತ್ತೆ. ನೋಡಿ, ಯಾವ ಥರ ಫಂಕ್ಷನ್ಸ್ಗೆ ಏನಾದ್ರು ನೋಡ್ತಾ ಇದ್ರು ಕೂಡ ನೀವು ಬಂದು ಕಾಂಟ್ಯಾಕ್ಟ್ ಮಾಡಿ. ಡೈರೆಕ್ಟ್ ಶಾಪ್ ವಿಸಿಟ್ ಮಾಡೋದು ತುಂಬ ಒಳ್ಳೇದು. ಆನ್ಲೈನ್ ಶಾಪಿಂಗ್ ಏನಾದ್ರು ಕೊಡ್ತೀರಾ ಸರ್?
ಶಾಪ್ಗೆ ವಿಸಿಟ್ ಮಾಡ್ಬೋದು. ಸೊ ಆನ್ಲೈನ್ ಯಾಕಂದರೆ ಬೆಂಗಳೂರಲ್ಲಿ ಇರ್ತಕ್ಕಂಥವ್ರು ನೇರವಾಗಿ ಶಾಪ್ಗೆ ಬಂದುಬಿಟ್ರೆ ತುಂಬ ಒಳ್ಳೆಯದು.
ಹ್ಞೂ
ಯಾಕಂದರೆ ದೂರದಲ್ಲಿ ಇರ್ತಕ್ಕಂಥವ್ರಿಗೆ ಬೇಕಾದ್ರೆ ಆನ್ಲೈನ್ ಶಾಪಿಂಗ್ ಖಂಡಿತವಾಗ್ಲೂ ಕೊಡ್ತೀನಿ ನಾನು.
ಹ್ಞೂ ಬಂದರೆ ಫ್ಯಾಬ್ರಿಕ್ನ ಟಚ್ ಆ್ಯಂಡ್ ಫೀಲ್ ಮಾಡಿಬಿಟ್ಟು ಪರ್ಚೇಸ್ ಮಾಡ್ಬೋದು.
ನಾನು ಅದೇ ಹೇಳ್ತಾ ಇದ್ದೀನಿ, ರೇಷ್ಮೆ ಸೀರೆಯನ್ನು ಖರೀದಿ ಮಾಡೋಕ್ಕೆ ಬರ್ತಕ್ಕಂಥವ್ರು ಸೊ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದಕ್ಕಿಂತ ನೇರವಾಗಿ ಶಾಪ್ಗೆ ವಿಸಿಟ್ ಮಾಡಿ ನಾವೇನು ರೇಷ್ಮೆಯನ್ನು ಉಪಯೋಗಿಸಿರ್ತೀವಿ, ಏನು ಜರಿ ಉಪಯೋಗಿಸಿರ್ತೀವಿ ಅಂತ ತಿಳ್ಕೊಂಡು ನೀವು ಖರೀದಿನ ಮಾಡ್ತಕ್ಕಂಥದ್ದು ಒಳ್ಳೆಯದು.
ಮದುವೆಗೆಲ್ಲ. ಓಕೆ, ಇದು ನೋಡಿ ಬೆಂಟೆಕ್ಸ್ ಬಾರ್ಡರ್, ಟೂ ಬೆಂಟೆಕ್ಸ್ ಬಾರ್ಡರು.
ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್.
ಹ್ಞೂ
ಎಷ್ಟೋ ಜನಗಳು ನಮ್ಮ ಅಂಗಡಿ ಟೇಸ್ಟ್ ಅಂದರೆ ಈ ಕಲರ್ ಕಾಂಬಿನೇಷನ್ನು ಕಲೆಕ್ಷನ್ಸ್ಗಳನ್ನ ನೋಡಿ ತುಂಬ ಜನ ಇಷ್ಟಪಟ್ಟಿದ್ದಾರೆ.
ಹ್ಞೂ ಕಲೆಕ್ಷನ್ಸ್ ತುಂಬ ಲೈಕ್ ಮಾಡ್ತಾರೆ. ಹೌದು.
ಸೊ ಅವ್ರಿಗೋಸ್ಕರ ಆದಷ್ಟು ಈ ವಿಡಿಯೋಲಿ ಇನ್ನೂ ಸ್ವಲ್ಪ ಅಪ್ಡೇಟ್ ಆಗಿರ್ತಕ್ಕಂಥ ಕಾಂಬಿನೇಷನ್ಸ್ಗಳನ್ನ ಪ್ರಯತ್ನ ಪಟ್ಟಿದ್ದೀವಿ.
ಹ್ಞೂ ಹ್ಞೂ ಸೊ ನೀವು ಕಲೆಕ್ಷನ್ಸ್ ಪರ್ಚೇಸ್ ಎಲ್ಲ ಮಾಡಿದರೆ ದಯವಿಟ್ಟು ನಿಮ್ಮದು ಏನು ಒಪಿನಿಯನ್ ಇರುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ಬೇರೆಯವ್ರಿಗೆ ತೊಗೊಳೋದಕ್ಕೆ ಅನುಕೂಲ ಆಗುತ್ತಾ.
ಹೌದು ಮೇಡಮ್ ಹೇಳ್ದಾಗೆ ನೀವೇನು ಪರ್ಚೇಸ್ ಮಾಡಿರ್ತೀರಾ, ನೀವು ನಮ್ಮ ಶಾಪಲ್ಲಿ ಏನು ಎಕ್ಸ್ಪೀರಿಯನ್ಸ್ ನಿಮ್ಗೆ ಅನಿಸಿರುತ್ತೆ, ನಮ್ಮ ಸರ್ವಿಸ್ ಹೇಗೆ ಅನಿಸಿರುತ್ತೆ, ನೀವು ಕಾಮೆಂಟ್ ಮುಖಾಂತರ ಖಂಡಿತವಾಗ್ಲೂ ತಿಳಿಸ್ಕೊಡಿ.
ಹ್ಞೂ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ, ದಯವಿಟ್ಟು ಅದನ್ನು ಬೇರೆಯವ್ರು ಬಂದು ಪರ್ಚೇಸ್ ಮಾಡೋದಕ್ಕೆ ಒಂದು ಅವ್ರಿಗೊಂದು ಐಡಿಯಾ ಬರುತ್ತೆ, ಒಂದು ಟ್ರಸ್ಟ್ ಅನ್ನೋದು ಬೆಳೆಯುತ್ತೆ.
ಹೌದು, ತುಂಬ ಅನುಕೂಲ ಆಗುತ್ತೆ.
ಎನಿವೇ ನಿಮಗೆ ಹೊಸ ಹೊಸ ಅಪ್ಡೇಟ್ಗೆ ಇವ್ರದ್ದೇ ಆದ ಇನ್ಸ್ಟಾಗ್ರಾಮ್ ಇದೆ ಮತ್ತು ಯೂಟ್ಯೂಬ್ ಚಾನಲ್ ಇದೆ. ಸೊ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹೊಸ ಹೊಸ ಅಪ್ಡೇಟ್ ಕೂಡ ಸಿಗ್ತಾ ಇರುತ್ತೆ.
ಮತ್ತು ಕೊನೆಯದಾಗಿ ಕೇಳ್ಕೊತೀನಿ, ಈಗ ಮದುವೆ ಸೀಸನ್ ಇರೋದ್ರಿಂದ ಸಾಕಷ್ಟು ಕಲೆಕ್ಷನ್ಸ್ಗಳು ದಿವಾಕರ್ ಕ್ರಿಯೇಷನಲ್ಲಿ ಎಲ್ಲ ಸ್ಪೆಷಲ್ ಆಗಿರುತ್ತೆ.
ಹ್ಞೂ ಹ್ಞೂ
ಏನೇ ಮನೆಯಲ್ಲಿ ಮದುವೆ ಮತ್ತು ಗೃಹ ಪ್ರವೇಶ, ಶ್ರೀಮಂತ ಇಂಥ ಶುಭ ಕಾರ್ಯಗಳಿದ್ರೆ ಆದಷ್ಟು ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಕೊಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.
Okay sir, thank you so much.
Thank you madam.
Okay.